ನಮಸ್ಕಾರ ಎಲ್ರಿಗೂ. ಸಮಸ್ತ ಕುಂಚಿಟಿಗ ಕುಲಬಾಂಧವರಿಗೆ ನಿಮ್ಮ ಪ್ರೀತಿಯ ಉಮೇಶ್ ಹುಲಿಕುಂಟೆ ಮಾಡುವ ನಮಸ್ಕಾರಗಳು. ಈ ದಿನ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ, ಈಗಾಗಲೇ ಜನಾಂಗದಲ್ಲಿ ಉಂಟಾಗಿರ್ತಕ್ಕಂಥ ಗೊಂದಲ ಏನಿದೆ ಅದರ ನಿವಾರಣೆಗೆ ಕೆಲವು ಮಾಹಿತಿಗಳನ್ನ ಇಲ್ಲಿ ಕೊಟ್ರೆ ಅದು ಸಹಕಾರಿಯಾಗುತ್ತೆ ಅನ್ನೋ ಒಂದು ಆಶಯ ಬಿಟ್ರೆ ಬೇರೆ ಇನ್ನೇನೂ ಇಲ್ಲ. ಹಾಗಾಗಿ ಈಗಾಗಲೇ ಸರ್ಕಾರ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದೆ. ಸಮೀಕ್ಷೆಯ ಸಂದರ್ಭದಲ್ಲಿ ಕುಂಚಿಟಿಗ ಜಾತಿಯವರು ಒಕ್ಕಲಿಗ ಅಂತ ದಾಖಲು ಮಾಡಬೇಕೆ ಅಥವಾ ಕುಂಚಿಟಿಗ ಅಂತ ದಾಖಲು ಮಾಡಬೇಕೆ ಅಂತಕ್ಕಂಥ ಜಿಜ್ಞಾಸೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇದೆ. ಆದ್ರಿಂದ ನಾನು ಇಲ್ಲಿ ದಾಖಲು ಮಾಡ್ತಕ್ಕಂಥ ವಿಚಾರಗಳು ಸಂಪೂರ್ಣವಾಗಿ ಸತ್ಯವಾಗಿರ್ತವೆ ಹಾಗೂ ಈ ವಿಡಿಯೋವನ್ನು ತಾವುಗಳು ಸಂಪೂರ್ಣವಾಗಿ ಕೊನೆವರೆಗೂ ನೋಡಿ ಆ ನಂತರ ತಾವುಗಳೇ ಸ್ವಯಂ ನಿರ್ಧಾರ ಮಾಡಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಈಗ ಯಾವುದೇ ಒಂದು ದೇಶ, ಭಾಷೆ, ಜನಾಂಗ ಇದರ ಹಿನ್ನೆಲೆ ಅಥವಾ ಇತಿಹಾಸ ಇಲ್ಲದೆ ಯಾವುದೂ ಇಲ್ಲ. ಹಾಗಾಗಿ ನಾವುಗಳು ಇದರ ಇತಿಹಾಸವನ್ನು ಮೊದಲು ತಿಳ್ಕೋಬೇಕಾಗ್ತದೆ. ಕುಂಚಿಟಿಗ ಜನಾಂಗ ಅಂತದ್ದು ಸಾವಿರಾರು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಇರಲಿಲ್ಲ. ಈ ಜನಾಂಗ ದೆಹಲಿಯಿಂದ ಕರ್ನಾಟಕಕ್ಕೆ ವಲಸೆ ಬಂದಿರತಕ್ಕಂಥ ಜನಾಂಗ. ಇದು ಮೊದಲನೇ ಪಾಯಿಂಟು, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಎರಡನೇದಾಗಿ, ಇಲ್ಲಿಗೆ ಬಂದ ನಂತರ ತಮ್ಮ ಹೊಟ್ಟೆಪಾಡಿಗೋಸ್ಕರ ಅವರು ವೃತ್ತಿಗಳನ್ನ ಆಯ್ಕೆ ಮಾಡಿಕೊಂಡ್ರು. ಅದರಲ್ಲಿ ಪ್ರಮುಖವಾಗಿ ಹೈನುಗಾರಿಕೆ ಅಂದ್ರೆ ಪಶು ಸಂಗೋಪನೆ ಹಾಗೂ ವ್ಯವಸಾಯ. ಈ ಎರಡು ವೃತ್ತಿಗಳಲ್ಲಿ ತೊಡಗಿಕೊಂಡು ನಮ್ಮ ಕುಂಚಿಟಿಗ ಜಾತಿಯ ಜನರು ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ, ಆಂಧ್ರ ಪ್ರದೇಶದ ಕೆಲವು ಪ್ರದೇಶಗಳಲ್ಲಿ, ತಮಿಳುನಾಡಿನ ಕೆಲವು ಪ್ರದೇಶಗಳಲ್ಲಿ ಹರಿದು ಹಂಚಿ ಹೋದರು. ಇಂಥ ಒಂದು ಸಂದರ್ಭದಲ್ಲಿ ಆಗಿನ ಮೈಸೂರು ಸರ್ಕಾರ ಕುಂಚಿಟಿಗರು ಕೂಡ ವ್ಯವಸಾಯವನ್ನೇ ಅವಲಂಬಿಸಿದ್ರ ಕಾರಣಕ್ಕೋಸ್ಕರ ಇಲ್ಲಿ ಸ್ಥಳೀಯ ಒಕ್ಕಲಿಗರು ಏನು ವ್ಯವಸಾಯವನ್ನೇ ಮಾಡ್ತಾ ಇದ್ರು, ಹಾಗಾಗಿ ಎಲ್ಲರನ್ನು ಅಂದ್ರೆ ವ್ಯವಸಾಯ ಕಸುಬನ್ನು ಮಾಡ್ತಿದ್ದ ಎಲ್ಲರನ್ನು ಒಕ್ಕಲಿಗರೇ ಎಂಬುದಾಗಿ ಪರಿಭಾವಿಸಿ ಸರ್ಕಾರ ಕುಂಚಿಟಿಗರನ್ನು ಕೂಡ ಒಕ್ಕಲಿಗರು ಎಂಬುದಾಗಿ ದಾಖಲೀಕರಣ ಮಾಡ್ತು. ಇದಾದ ನಂತರ ನಮ್ಮ ಕುಂಚಿಟಿಗ ಕುಲ ತಿಲಕರಾದಂತ ಬನುಮಯ್ಯನವರ ಪ್ರಯತ್ನದ ಮೇರೆಗೆ ಅಂದಿನ ಮೈಸೂರು ಸರ್ಕಾರ ಕುಂಚಿಟಿಗ ಎಂತಕ್ಕಂಥದ್ದು ಇದೊಂದು ವಿಶೇಷವಾದ, ವಿಶಿಷ್ಟವಾದ, ಪ್ರತ್ಯೇಕವಾದ, ಸ್ವತಂತ್ರವಾದ ಜಾತಿ ಎಂಬುದಾಗಿ ಪರಿಗಣಿಸಿ ಇದನ್ನ ಪ್ರತ್ಯೇಕ ಜಾತಿಯ ಪಟ್ಟಿಯಲ್ಲಿ ಸೇರಿಸಿತು. ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಏನ್ ಮಾಡಿದೆ, ಕುಂಚಿಟಿಗರನ್ನ ಮತ್ತು ಒಕ್ಕಲಿಗರ ಇತರ ಇತರೆ ಜಾತಿಗಳನ್ನ ಮೂರು ಎ ಗುಂಪಿನಲ್ಲಿ ಸೇರ್ಪಡೆ ಮಾಡಿ ಹಿಂದುಳಿದ ಜಾತಿಗಳು ಅಂತ ಹೇಳ್ಬಿಟ್ಟು ಗುರುತಿಸಿದೆ. ಆದ್ರೆ ಕೇಂದ್ರ ಸರ್ಕಾರ ಒಬಿಸಿ ಪಟ್ಟಿಯಲ್ಲಿ ಕುಂಚಿಟಿಗ ಜನಾಂಗವನ್ನ ಸೇರ್ಪಡೆ ಮಾಡಿಲ್ಲ. ಕುಂಚಿಟಿಗ ಜಾತಿಯವರು ಮತ್ತು ಒಕ್ಕಲಿಗ ಜಾತಿಯವರು ಹಿಂದಿನಿಂದಲೂ ರಕ್ತ ಸಂಬಂಧ ಮಾಡಿರುವುದಿಲ್ಲ. ಇತ್ತೀಚೆಗೆ ಕೆಲವರು ಅನುಕೂಲ ಸಿಂಧು ಸಂಬಂಧಗಳನ್ನು ಮಾತ್ರ ಮಾಡಿರುತ್ತಾರೆ ಅಷ್ಟೇ. ಈಗ ಕುಂಚಿಟಿಗ ಅಂತಕ್ಕಂಥದ್ದು ಪ್ರತ್ಯೇಕ ಜಾತಿಯಾಗಿ ಇದೆ. ಅದರಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆ ಕೂಡ ಇದ್ದಾರೆ. ಆದಾಗ್ಯೂ ಈ ಎಲ್ಲಾ ಜನರು ಈ ಸರ್ವೆ ಸಂದರ್ಭದಲ್ಲಿ ನಾವು ಒಕ್ಕಲಿಗರು, ನಮ್ಮ ಜಾತಿ ಒಕ್ಕಲಿಗ ಅಂತ ಏನಾದ್ರೂ ದಾಖಲು ಮಾಡಿದ್ರೆ ಮುಂದೆ ಏನಾಗುತ್ತೆ ಪರಿಣಾಮ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ಇಲ್ಲಿ ಯಾವುದೇ ಒಂದು ಸರ್ಕಾರ ಸರ್ವೆ ಕಂಡಕ್ಟ್ ಮಾಡೋದು ಉದ್ದೇಶ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಸಮುದಾಯಗಳಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನ ನೀಡೋದಿಕ್ಕೆ ಸರ್ಕಾರದಲ್ಲಿರ್ತಕ್ಕಂಥ ಹಣವನ್ನು ಬಳಸಿಕೊಂಡು ಯಾವ ಜಾತಿ ಪಂಗಡಗಳು ಹಿಂದುಳಿದಿದ್ದಾವೆ ಅಂತವರಿಗೆ ವಿಶೇಷವಾದ ಕಾರ್ಯಕ್ರಮಗಳನ್ನು ರೂಪಿಸಿ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಈ ಒಂದು ಅಂಕಿಅಂಶಗಳನ್ನ ಕಲೆ ಹಾಕುತ್ತೆ. ಈ ಸಂದರ್ಭದಲ್ಲಿ ಕುಂಚಿಟಿಗರು ಒಕ್ಕಲಿಗರು ಅಂತ ಬರ್ಸೋದ್ರ ಮುಖಾಂತರ ಒಕ್ಕಲಿಗರ ಜನಸಂಖ್ಯೆ ಸರ್ಕಾರದ ಮಟ್ಟದಲ್ಲಿ ಜಾಸ್ತಿ ಆಗುತ್ತೆ, ಕುಂಚಿಟಿಗರ ಜನಸಂಖ್ಯೆ ಸಂಪೂರ್ಣವಾಗಿ ಕುಸಿಯುತ್ತೆ. ಇದಾದ ನಂತರ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಲ್ಲಿರ್ಬೋದು, ಸ್ಥಾನಮಾನಗಳನ್ನ ನಿಗದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಾತಿವಾರು ಮತ್ತು ಜನಸಂಖ್ಯಾವಾರು ನಿಗದಿ ಮಾಡ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಕುಂಚಿಟಿಗರಾಗಿದ್ದುಕೊಂಡು ಒಕ್ಕಲಿಗರು ಅಂತ ದಾಖಲೆ ಮಾಡಿರ್ತೇವೆ. ಆ ದಾಖಲೆಯ ಪ್ರಕಾರ ಒಕ್ಕಲಿಗರ ಜನಸಂಖ್ಯೆ ಜಾಸ್ತಿ ಇರುತ್ತೆ. ಅದರ ಆಧಾರದ ಮೇಲೆ ಸರ್ಕಾರದ ಸವಲತ್ತುಗಳು ಆಯಾ ಜಾತಿಗಳಿಗೆ ಹೆಚ್ಚಾಗಿ ದೊರಕಲಿಕ್ಕೆ ಅವಕಾಶ ಆಗುತ್ತೆ. ಅದ್ರ ಜೊತೆಗೆ ಕುಂಚಿಟಿಗ ಜನಾಂಗ ಸರ್ಕಾರಿ ದಾಖಲೆಗಳಲ್ಲಿ ಕಡಿಮೆ ಇದೆ, ಅತ್ಯಂತ ಕಡಿಮೆ ಇದೆ ಅಂತ ಯಾವಾಗ ದಾಖಲಾಗುತ್ತೋ ಕುಂಚಿಟಿಗ ಜನಾಂಗಕ್ಕೆ ದೊರಕಬೇಕಾದಂತ ಸವಲತ್ತುಗಳು, ಆದ್ಯತೆಗಳು, ಸ್ಥಾನಮಾನಗಳು ಎಲ್ಲವೂ ಕಡಿಮೆ ಆಗ್ತಾ ಹೋಗ್ತವೆ. ನಮ್ಮ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಅವರು ಸರ್ಕಾರದ ಹಂತದಲ್ಲಿ ಒಂದು ಪ್ರತ್ಯೇಕ ಜಾತಿಯಾಗಿ ಉಳಿದುಕೊಂಡು ಅವರ ಜನಸಂಖ್ಯೆ ಕೂಡ ಹೆಚ್ಚು ಹೆಚ್ಚಾಗಿ ಇದ್ರೆ ಅವರಿಗೆ ಹೆಚ್ಚು ಹೆಚ್ಚು ಸರ್ಕಾರದಿಂದ ಅನುದಾನಗಳು, ಸ್ಥಾನಮಾನಗಳು ದೊರೆಯಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ತಪ್ಪು ಮಾಹಿತಿ, ಸುಳ್ಳು ಮಾಹಿತಿಯನ್ನು ಕೊಟ್ಟು ಸರ್ಕಾರದ ಅಂಕಿ ಅಂಶಗಳಲ್ಲಿ ವ್ಯತ್ಯಾಸ ಉಂಟಾಗಲಿಕ್ಕೆ ಕಾರಣ ಹಾಗೂ ಸರ್ಕಾರದ ದಾಖಲೆಗಳಲ್ಲಿ ಎಲ್ಲ ಅಂಕಿಅಂಶಗಳು ಬುಡಮೇಲು ಮಾಡ್ತಕ್ಕಂಥ ಈ ಪ್ರಕ್ರಿಯೆ ಸಂವಿಧಾನಾತ್ಮಕವಾಗಿ ಯಾರಿಗೂ ಸರಿ ಇಲ್ಲ. ಹಾಗಾಗಿ ಈ ದೃಷ್ಟಿಕೋನದಿಂದ ನೋಡೋದಾದ್ರೆ ಕುಂಚಿಟಿಗರು ತಮ್ಮ ಜಾತಿಯ ಕಾಲಮ್ಮಲ್ಲಿ ಕುಂಚಿಟಿಗ ಎಂಬುದಾಗಿಯೇ ಬರೆಸಿದ್ರೆ ಕಡೆ ಪಕ್ಷ ಅವರ ಜಾತಿಯ ಅಸ್ತಿತ್ವ ಉಳಿದುಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸರ್ಕಾರದ ವತಿಯಿಂದ ಸಿಗಬೇಕಾದಂತ ಎಲ್ಲ ಆದ್ಯತೆಗಳು, ಅನುಕೂಲಗಳು, ಸೌಲಭ್ಯಗಳು ದೊರೆಯಲಿಕ್ಕೆ ಅವಕಾಶ ಉಂಟಾಗುತ್ತೆ. ಈ ಜಾತಿಯಿಂದ ಜಾತಿಗೆ ಯಾವ ಸರ್ಕಾರ ಅಥವಾ ಯಾವ ಸಂವಿಧಾನದ ವ್ಯಾಪ್ತಿಯಲ್ಲಿಯೂ ಕೂಡ ಜಾತ್ಯಂತರ ಆಗ್ಲಿಕ್ಕೆ ಅವಕಾಶ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾವು ಕುಂಚಿಟಿಗ ಜಾತಿಯವರಾಗಿದ್ದು ಕೂಡ ಅಧಿಕೃತವಾಗಿ ಸರ್ಕಾರಿ ದಾಖಲೆಗಳಲ್ಲಿ ನಾವು ಕುಂಚಿಟಿಗರಾಗಿಯೇ ಇರೋದ್ರಿಂದ ನಾವು ಸರ್ವೆ ಸಂದರ್ಭದಲ್ಲಿ ಒಕ್ಕಲಿಗರು ಅಂತ ಮೆನ್ಷನ್ ಮಾಡಿದ್ರೆ ಏನಾಗುತ್ತೆ, ಅದು ಬೇರೆ ಜಾತಿಯನ್ನ ನಾವು ನಮೂದು ಮಾಡಿದ ಹಾಗೆ ಆಗುತ್ತೆ. ಜಾತಿಯಿಂದ ಜಾತಿಗೆ ಹೋಗ್ಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲದೆ ಇರೋದ್ರಿಂದ ಅದು ತಪ್ಪಾಗುತ್ತೆ. ನಮ್ಮ ದೇಶದಲ್ಲಿ ಕಾನೂನುಗಳಲ್ಲಿ ಧರ್ಮದಿಂದ ಧರ್ಮಕ್ಕೆ ಹೋಗ್ಲಿಕ್ಕೆ ಅವಕಾಶ ಉಂಟು ಹೊರತಾಗಿ ಯಾವುದೇ ಬೇರೆ ಜಾತಿಗಳಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅನ್ನೋದನ್ನ ತಾವುಗಳು ಈ ಸಂದರ್ಭದಲ್ಲಿ ತಿಳ್ಕೋಬೇಕಾಗುತ್ತೆ. ಇನ್ನು ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಒ ಬಿ ಸಿ ವಿಷಯಕ್ಕೆ ಬರೋದಾದ್ರೆ, ಈಗ ಕೇಂದ್ರ ಸರ್ಕಾರ ಒ ಬಿ ಸಿ ಪಟ್ಟಿಗೆ ಸೇರ್ಪಡೆ ಮಾಡೋದು ಬಿಡೋದು ಅದರ ನಿರ್ಧಾರಕ್ಕೆ ಬಿಟ್ಟಂತದ್ದು. ಕೇಂದ್ರ ಸರ್ಕಾರದ ಒಂದು ಆಯೋಗ ಏನಿರುತ್ತೆ, ಆಯೋಗ ಸ ಮತ್ತೆ ಸರ್ವೆ ಕಂಡಕ್ಟ್ ಮಾಡ್ಲಿಕ್ಕೂ ಕೂಡ ಅವಕಾಶ ಇದೆ. ಈಗೇನು ರಾಜ್ಯ ಸರ್ಕಾರ ಕುಂಚಿಟಿಗರನ್ನ ಕೇಂದ್ರ ಒ ಬಿ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಬೇಕು ಅಂತ ಈಗಾಗಲೇ ಶಿಫಾರಸು ಮಾಡಿದೆ. ಅದರ ಆಧಾರದ ಮೇಲೆ ಕಮಿಷನ್ ಮತ್ತೆ ಕುಂಚಿಟಿಗರ ಸ್ಥಿತಿಗತಿಗಳನ್ನ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಲಿಕ್ಕೆ ಅದರಿಂದ ಬಂದಂತಹ ಫಲಿತಾಂಶಗಳ ಆಧಾರದ ಮೇಲೆ ಕುಂಚಿಟಿಗರನ್ನ ಒ ಬಿ ಸಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕೇ ಬಿಡಬೇಕೆ ಅಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಇದು ಒಂದು ಸಂವಿಧಾನಿಕ ಪ್ರಕ್ರಿಯೆ. ಆ ಪ್ರಕ್ರಿಯೆಯಲ್ಲಿ ಆ ಮಾನದಂಡಗಳನ್ನ ಹೇಳಿ ಇಟ್ಕೊಂಡಿದ್ದಾರೆ. ಅವು ಎಲ್ಲವೂ ಫುಲ್ಫಿಲ್ ಆದ್ರೆ ಮಾತ್ರ ನಮಗೆ ಒ ಬಿ ಸಿ, ಕುಂಚಿಟಿಗ ಜನಾಂಗಕ್ಕೆ ಒ ಬಿ ಸಿ ಸಿಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ. ಇದ್ರ ಒಟ್ಟಿಗೆ ಪ್ರಯತ್ನ ಅಂತೂ ಸಾಗಿದೆ. ಕುಂಚಿಟಿಗ ಜನಾಂಗದ ಲೀಡರ್ಗಳು ಅಂತ ಏನಿದ್ದಾರೆ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ನಿರಂತರವಾಗಿ ಒ ಬಿ ಸಿ ಪಡೆಯುವ ಪ್ರಯತ್ನದಲ್ಲಿದ್ದಾರೆ. ಕೇಂದ್ರ ಸರ್ಕಾರದ ಮಂತ್ರಿವರ್ಯರ ಒಂದು ಮನವೊಲಿಸಿ ಅವರ ಒಂದು ಒತ್ತಡದ ಕಾರಣದಿಂದಾಗಿ ಕೇಂದ್ರ ಸರ್ಕಾರದಲ್ಲಿ ಒ ಬಿ ಸಿ ಸ್ಥಾನವನ್ನ ನಮ್ಮ ಕುಂಚಿಟಿಗ ಜನಾಂಗಕ್ಕೆ ಗಿಟ್ಟಿಸಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಿರಂತರವಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನ ಯಶಸ್ವಿ ಆಗಲಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈಗಾಗಲೇ ಸಾಕಷ್ಟು ಹಿಂದಿನ ಕಾಲದಿಂದಲೂ ಕೂಡ ಕುಂಚಿಟಿಗ ಜನಾಂಗ ಆಗಿದ್ರು ಕೂಡ ಕಸುಬಿನಿಂದ ನಾವು ಒಕ್ಕಲಿಗರಲ್ಲವೇ ಎಂಬುದಾಗಿ ಅವರಿಗೆ ಅವರೇ ಪ್ರಶ್ನೆ ಮಾಡಿಕೊಂಡು ಸಾಕಷ್ಟು ಸಂದರ್ಭಗಳಲ್ಲಿ ಒಕ್ಕಲಿಗ ಒಕ್ಕಲಿಗ ಎಂಬುದಾಗಿ ದಾಖಲಿಸಿಕೊಂಡು ಬಂದಿದ್ದಾರೆ. ಅವರು ಕೂಡ ಮಕ್ಕಳ ದಾಖಲಾತಿ ಪ್ರಮಾಣದಲ್ಲಿ ಒಕ್ಕಲಿಗ ಎಂಬುದಾಗಿಯೇ ದಾಖಲಾತಿ ಮಾಡಿರ್ತಾರೆ. ಅಂತವರಿಗೆ ಯಾವುದೇ ತೊಂದರೆ ಇಲ್ಲ, ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಸಿಗುತ್ತೆ. ಕೇಂದ್ರ ಒ ಬಿ ಸಿ ನಲ್ಲಿ ಯಾವುದೇ ಉದ್ಯೋಗ ಪಡೀಲಿಕ್ಕೆ ಅವಕಾಶ ಇರುತ್ತೆ. ಆದ್ರೆ ಇತ್ತೀಚೆಗೆ ನಾವು ನಮ್ಮ ಮಕ್ಕಳಿಗೂ ಕೂಡ ಒ ಬಿ ಸಿ ಸಿಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕುಂಚಿಟಿಗ ಜಾತಿ ಆಗಿದ್ದು ಕೂಡ ನಾವು ಒಕ್ಕಲಿಗ ಜಾತಿ ಅಂತ ಹೇಳ್ಬಿಟ್ಟು ಬರ್ಸಿದ್ರೆ ನಾವು ತೊಂದರೆಗೆ ಸಿಕ್ಕಾಕೊಳ್ಳೋದು ನಿಶ್ಚಿತ. ಸೊ ಹಾಗಾಗಿ ಈ ಎಲ್ಲಾ ವಿದ್ಯಮಾನಗಳಿಂದ ಅವಲೋಕನೆ ಮಾಡಿ ತಾವು ತಮ್ಮ ಮಕ್ಕಳಿಗೆ ಶಾಲಾ ದಾಖಲಾತಿಗಳಲ್ಲಿ ಯಾವ ರೀತಿ ಜಾತಿಯ ನಮೂದು ಮಾಡಬೇಕು ಅನ್ನೋದ್ರ ಬಗ್ಗೆ ಹಾಗೂ ಈ ಸಂದರ್ಭದಲ್ಲಿ ಈಗೇನು ಸಮೀಕ್ಷೆ ನಡೀತಾ ಇದೆ, ಈ ಸಂದರ್ಭದಲ್ಲಿ ನೀವು ಯಾವ ಕ್ಯಾಸ್ಟ್ ಅನ್ನ ನೀವು ಪ್ರಮುಖವಾಗಿ ದಾಖಲೆ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾದಂತ ಸಂದರ್ಭ ಇದಾಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮೂಲಭೂತವಾಗಿ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಕುಂಚಿಟಿಗ ಜಾತಿಯಲ್ಲಿ ಹುಟ್ಟಿದ್ದೀರಾ? ಹೌದು ಎಂದಾದಲ್ಲಿ ನಿಮಗೆ ಡೌಟೇ ಇರೋದಿಲ್ಲ. ಯಾರನ್ನಾದ್ರೂ ಯಾಕೆ ಕೇಳ್ಬೇಕು ನೀವು? ನೇರವಾಗಿ ಹೌದು ಜಾತಿ ಕುಂಚಿಟಿಗ ಅಂತ ಬರೀಬಹುದು. ಅಥವಾ ನೀವು ಈಗಾಗಲೇ ಒಕ್ಕಲಿಗ ಜಾತಿಯಲ್ಲಿ ಹುಟ್ಟಿದ್ರೆ ಖಂಡಿತವಾಗಿಯೂ ಒಕ್ಕಲಿಗ ಅಂತ ಬರೀಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಗೊಂದಲ ಬೇಡ. ನೀವು ಯಾವ ಜಾತಿಯಲ್ಲಿ ಹುಟ್ಟಿದ್ದೀರಿ ಅದೇ ಜಾತಿಯನ್ನು ಜಾತಿಯ ಕಾಲಮಲ್ಲಿ ನಮೂದು ಮಾಡೋದ್ರ ಮುಖಾಂತರ ಸರ್ಕಾರದ ಅಂಕಿಅಂಶಗಳಿಗೆ ಪೂರಕವಾಗಿ ನೀವುಗಳು ಮಾಹಿತಿಯನ್ನು ಕೊಟ್ಟ ಹಾಗಾಗುತ್ತೆ. ಮುಂದಿನ ದಿನಗಳಲ್ಲಿ ಕಡೇ ಪಕ್ಷ ನಿಮ್ಮ ಜಾತಿ ಅಸ್ತಿತ್ವ ಉಳಿಸ್ಕೊಳ್ಳುತ್ತೆ ಹಾಗೂ ಸಂದರ್ಭಾನುಸಾರ ಮುಂದಿನ ಪೀಳಿಗೆ ಅವರಿಗೆ ಬೇಕಾದಂತಹ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟು ಈಡೇರಿಸಿಕೊಳ್ಳಲಿಕ್ಕೆ ಒಂದು ಅವಕಾಶ ಉಂಟಾಗುತ್ತೆ. ಮುಂದಿನ ದಿನಗಳಲ್ಲಿ ಮೂರು ಎ ಗುಂಪಿನಲ್ಲಿರುವ ಜಾತಿಯ ಜನರು ಒಳ ಮೀಸಲಾತಿಯನ್ನು ಕೇಳಬಹುದಾದ ಅವಕಾಶ ಇದ್ದೇ ಇದೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರಿಗೆ ನ್ಯಾಯಸಮ್ಮತವಾಗಿ ದೊರೆಯಬೇಕಾದ ಪಾಲು ದೊರೆಯಬೇಕೆಂದರೆ ಈಗ ಸಮೀಕ್ಷೆ ಸಂದರ್ಭದಲ್ಲಿ ಪ್ರತಿಯೊಂದು ಜಾತಿಯವರು ತಮ್ಮ ಜಾತಿಯಲ್ಲಿರುವ ಅಂಕಿಅಂಶಗಳನ್ನು ಕರಾರುವಕ್ಕಾಗಿ ಸರ್ಕಾರಕ್ಕೆ ನೀಡುವುದು ಅತ್ಯವಶ್ಯಕವಾಗಿರುತ್ತದೆ. ಒಬಿಸಿಯ ಒಕ್ಕಲಿಗ ಎಂಬುದಾಗಿ ಬರ್ಸಿದ್ರೆ ಒಬಿಸಿಯ ಸೌಲಭ್ಯ ದೊರೆಯುತ್ತೆ ಎನ್ನತಕ್ಕಂತ ನಿಮ್ಮ ಆಲೋಚನೆ ಇಟ್ಕೊಂಡು ರಾಜಕೀಯ ಲಾಭಕ್ಕಾಗಿ, ಶೈಕ್ಷಣಿಕ ಲಾಭಕ್ಕಾಗಿ ತಾವುಗಳೇನಾದ್ರೂ ಜಾತಿಯನ್ನ ಬದಲಿಸಿ ಬರಿಬೇಕು ಅಂತ ತೀರ್ಮಾನ ಮಾಡೋದೇ ಆಗಿದ್ರೆ, ಇನ್ನೂ ಕೆಲವು ಜಾತಿಗಳಿದಾವೆ ನಮ್ಮ ನಮ್ಮ ಮಧ್ಯೆ ಹೆಚ್ಚು ಹೆಚ್ಚು ಸೌಲಭ್ಯ ಕೊಡ್ತಕ್ಕಂಥ ಇಂತಹ ಜಾತಿಯನ್ನ ಯಾಕೆ ನೀವು ಮೆನ್ಷನ್ ಮಾಡೋದಿಲ್ಲ? ಆಲೋಚನೆ ಮಾಡಿ. ನೀವೆಲ್ಲ ಪ್ರಬುದ್ಧರಿದ್ದೀರಿ. ಯಾರೋ ಹೇಳಿದ ಮಾತು, ಅವ್ರು ಹೇಳಿದ ಮಾತು, ಇವ್ರು ಹೇಳಿದ ಮಾತು ಎಲ್ಲನೂ ಕೇಳಕ್ ಹೋಗ್ಬೇಡಿ. ಭಗವಂತ ನಿಮ್ಗೆ ಆದಂತ ಒಂದು ಆಲೋಚನೆ ಕ್ರಮವನ್ನು ಕೊಟ್ಟಿದ್ದಾನೆ, ಬುದ್ಧಿಯನ್ನ ಕೊಟ್ಟಿದ್ದಾನೆ. ನಿಮ್ಮ ಬುದ್ಧಿಯನ್ನು ಬಳಸಿಕೊಂಡು ಸರಿಯಾದ ರೀತಿ ಆಲೋಚನೆ ಮಾಡಿ. ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ ಯಾವುದೇ ರೀತಿಯ ಅನ್ಯಾಯ ಆಗ್ಬಾರ್ದು. ಆ ಕಾರಣಕ್ಕೋಸ್ಕರ ನೀವು ಒಳ್ಳೆಯ ತೀರ್ಮಾನವನ್ನು ತಗೊಳ್ಳಿ. ಈಗಾಗಲೇ ಕುಂಚಿಟಿಗ ಜನಾಂಗದ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಅದು ಅಧಿಕೃತವಾಗಿ ಸರ್ಕಾರದಿಂದನೇ ಆಗಿರ್ತಕ್ಕಂಥ ಅಧ್ಯಯನ. ಅದರಲ್ಲೂ ಕೂಡ ಕುಂಚಿಟಿಗ ಅಂತಕ್ಕಂಥದ್ದು ಪ್ರತ್ಯೇಕ ಜಾತಿ ಸರ್ಕಾರಕ್ಕೆ ಇದರ ವರದಿ ಸಲ್ಲಿಕೆ ಆಗಿ, ನಾವು ಕೂಡ ಒಕ್ಕಲಿಗರೇ, ನಾವು ಕುಂಚಿಟಿಗರಲ್ಲ, ನಮಗೆ ಬೇರೆ ಇರೋದಕ್ಕೆ ಇಷ್ಟ ಇಲ್ಲ, ನಾವು ಒಕ್ಕಲಿಗರ ಒಟ್ಟಿಗೆ ಒಂದೇ ಜಾತಿನಲ್ಲಿ ಇರ್ತೇವೆ ಅನ್ನೋ ಅಭಿಪ್ರಾಯ ನಿಮ್ದಾದ್ರೆ ಅದನ್ನ ಕ್ರಮಬದ್ಧವಾಗಿ ಸರ್ಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಿ ಹೋರಾಟ ಮಾಡಿ ಸೇರ್ಪಡೆ ಆಗ್ಬೇಕು. ಅದು ಸರಿಯಾದ ಕ್ರಮ. ಅದನ್ನು ಬಿಟ್ಟು ಹಿಂಬಾಗಿಲಿನಿಂದ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ನಾವು ಒಕ್ಕಲಿಗರು ನಾವು ಒಕ್ಕಲಿಗರು ಅಂತ ಮನಸ್ಸಿನಲ್ಲಿ ಮಣ್ಣಿಗೆ ತಿನ್ನೋದ್ರಲ್ಲಿ ಏನ್ ಅರ್ಥ ಇದೆ? ಯಾವ ಪುರುಷಾರ್ಥ ಇದೆ? ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನನಗೆ ಗೊತ್ತಿರೋ ವಿಚಾರಗಳನ್ನು ತಮ್ಮ ಮುಂದೆ ಮಂಡಿಸಿದ್ದೇನೆ. ತಾವುಗಳು ಇವುಗಳೆಲ್ಲನ ಸವಿಸ್ತಾರವಾಗಿ ವಿಚಾರ ಮಾಡಿ ನಿಮ್ಮ ಬುದ್ಧಿಶಕ್ತಿಯ ಮೇರೆಗೆ ನಿಮ್ಗೆ ಇಷ್ಟ ಬಂದ ಹಾಗೆ ತೀರ್ಮಾನ ತಗೊಳ್ಳಿಕ್ಕೆ ನಿಮ್ಗೆ ಯಾವತ್ತೂ ನಿಮ್ಗೆ ಅಧಿಕಾರ ಇದೆ. ಅದ್ರ ಪ್ರಕಾರ ನೀವು ಮಾಡೇ ಮಾಡ್ತೀರಾ. ನಮ್ಮ ನಾಡಿನ ಹೆಮ್ಮೆಯ ಸಂಶೋಧಕರು ಹಾಗೂ ವಾಗ್ಮಿಗಳು ಆಗಿರ್ತಕ್ಕಂಥ ಶ್ರೀಯುತ ಸತೀಶ್ ಬೆಜ್ಜಿಹಳ್ಳಿ ಅವರು ಕೂಡ ಇದ್ರ ಬಗ್ಗೆ ಸವಿವರವಾದಂತಹ ಒಂದು ಆಡಿಯೋ ತುಣುಕನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ಸಂಶೋಧನಾ ಗ್ರಂಥಗಳನ್ನ ಅಧ್ಯಯನ ಮಾಡಿ ಅವರು ದಾಖಲಾತಿಗಳ ಸಮೇತ ನಿಮಗೆ ಕುಂಚಿಟಿಗ ಜಾತಿಯೇ ಬೇರೆ, ಒಕ್ಕಲಿಗ ಜಾತಿಯೇ ಬೇರೆ, ಹಾಗಾಗಿ ನೀವು ಮುಂದಿನ ತೀರ್ಮಾನವನ್ನ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಿಮ್ಮ ವಿವೇಚನೆಗೆ ಅವರು ಕೂಡ ಬಿಟ್ಟಿದ್ದಾರೆ. ಅದಕ್ಕೆ ಪೂರಕವಾದಂತೆ ನಾನು ಕೂಡ ನನಗೆ ನನ್ನ ತಿಳುವಳಿಕೆಗೆ ಬಂದಿದ್ದಂತಹ, ನನ್ನ ಆಲೋಚನೆಗೆ ಬಂದಿದ್ದಂತಹ ಕೆಲವು ವಿಚಾರಗಳನ್ನ ನಾನು ಓದಿರ್ತಕ್ಕಂತಹ ಕೆಲವು ಗ್ರಂಥಗಳ ಆಧಾರದಲ್ಲಿ ಕುಂಚಿಟಿಗ ಜಾತಿಯೇ ಬೇರೆ, ಒಕ್ಕಲಿಗ ಜಾತಿಯೇ ಬೇರೆ, ಆದರೆ ಕಸುಬಿನಿಂದ ನಾವೆಲ್ಲರೂ ಒಂದೇ. ಯಾಕೆ ಅಂದ್ರೆ ಎಲ್ಲರೂ ಒಕ್ಕಲುತನವನ್ನೇ ಆಧಾರವನ್ನಾಗಿಟ್ಟುಕೊಂಡು ಜೀವನ ನಿರ್ವಹಣೆ ಮಾಡ್ತಕ್ಕಂಥವು. ಈಗ ನಡೆಯುತ್ತಿರುವ ಸಮೀಕ್ಷೆಯಲ್ಲಿ ಸಾರ್ವಜನಿಕರು ಭಾಗವಹಿಸುವುದು ಕಡ್ಡಾಯವಾಗಿರುವುದಿಲ್ಲ ಹಾಗೂ ಯಾರೂ ಕೂಡ ಒತ್ತಾಯ ಮಾಡುವಂತಿಲ್ಲ. ಸ್ವಯಂ ಪ್ರೇರಣೆಯಿಂದ ಸಾರ್ವಜನಿಕರು ಸಮೀಕ್ಷೆಯಲ್ಲಿ ಭಾಗವಹಿಸಬಹುದು ಅಷ್ಟೇ.
ಈ ರೀತಿ ನಡೆದಂತಹ ಸಮೀಕ್ಷೆಯ ಅಂಕಿಅಂಶಗಳನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರ್ಕಾರ ಪರಿಗಣಿಸಬಹುದೇ ಇಲ್ಲವೇ ಎಂಬ ಬಗ್ಗೆ ತಜ್ಞರು ಅಭಿಪ್ರಾಯ ಕೊಡಬಹುದಾಗಿದೆ. ಹಾಗೂ ಪ್ರಸ್ತುತ ನಡೆಯುತ್ತಿರುವ ಸಮೀಕ್ಷೆ ಎಷ್ಟರ ಮಟ್ಟಿಗೆ ಸಫಲವಾಗುತ್ತದೆ ಎಂಬುದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಮೊದಲಿನಿಂದ ಕೊನೆವರೆಗೂ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.